ಶಿರಸಿಗೆ ತಹಶೀಲ್ದಾರ್ ನೇಮಕ ಆಗಬೇಕೆಂದು ಆಗ್ರಹಿಸಿ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಕಾರವಾರದಲ್ಲಿ ಬಿಜೆಪಿ ಗ್ರಾಮೀಣ ಮಂಡಲ ವತಿಯಿಂದ ಹಮ್ಮಿಕೊಂಡಿದ್ದ ಕಾರವಾರಕ್ಕೆ ಚಲೋಕ್ಕೆ ಜಿಲ್ಲಾಧಿಕಾರಿಗಳು ಸ್ಪಂದನೆ ನೀಡಿ ತಕ್ಷಣದಿಂದಲೇ ಜಾರಿಯಾಗುವಂತೆ ಶಿರಸಿಯ ಉಪ ತಹಶೀಲ್ದಾರ್ ಆಗಿದ್ದ ರಮೇಶ್ ಹೆಗಡೆ ಅವರನ್ನು ಇವತ್ತಿನಿಂದಲೇ ತಹಶೀಲ್ದಾರ್ ಗ್ರೇಡ್ 1 ಹೆಚ್ಚುವರಿ ಪ್ರಭಾರಿಯಾಗಿ ನೇಮಕ ಮಾಡಿ ಆದೇಶ ನೀಡಿದ್ದಾರೆ. ಇದನ್ನು ನಮ್ಮ ಹೋರಾಟಕ್ಕೆ ಸಂದ ಜಯ ಎಂದು ಅನಂತಮೂರ್ತಿ ಹೆಗಡೆ ಬಣ್ಣಿಸಿದ್ದಾರೆ. ಈ ಹೋರಾಟದಲ್ಲಿ ಶಿರಸಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ರೈತ ಮೋರ್ಚಾದ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಸೇರಿದಂತೆ ಗ್ರಾಮೀಣ ಮಂಡಲದ 50 ಹೆಚ್ಚಿನ ಬಿಜೆಪಿಗರು ಪಾಲ್ಗೊಂಡಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.
19/5/2025ರಿಂದ, ಅಂದರೆ ಸುಮಾರು ಒಂದು ತಿಂಗಳ ಕಾಲದಿಂದ ನಮ್ಮ ನಿರಂತರವಾದಂಥ ಹೋರಾಟ, ಶಿರಸಿಗೆ ಪೂರ್ಣ ಪ್ರಮಾಣ ತಹಸೀಲ್ದಾರ್ ಬೇಕೇ ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಿರಂತರವಾದಂಥ ಹೋರಾಟವನ್ನು ನಾವು ಬಿಜೆಪಿ ಗ್ರಾಮೀಣ ಮಂಡಲದ ಎಲ್ಲ ಪದಾಧಿಕಾರಿ ಕೂಡ ಮಾಡಿದ್ರು. ಇವತ್ತಿನ ದಿವಸ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಮ್ಮ ಹೋರಾಟಕ್ಕೆ ಜಯ ಅಂದರೆ ದಿನಾಂಕ 23/6/2020, ಅಂದರೆ ಇವತ್ತಿನ ದಿನಾಂಕದಂದು ಜಾರಿಗೆ ಬರುವಂತೆ ಶಿರಸಿಯ ಉಪ ತಹಸೀಲ್ದಾರ್ ಆದಂತಹ, ಗ್ರೇಡ್ 2 ತಹಸೀಲ್ದಾರ್ ಆದಂತಹ ರಮೇಶ್ ವಿ ಹೆಗಡೆ ಅವರಿಗೆ ತಹಸೀಲ್ದಾರ್ ಆಗಿ ಚಾರ್ಜ್ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾವೆಲ್ಲರೂ ಕೂಡ ಸಂತೋಷದಿಂದ ಹೇಳ್ತಾ ಇದ್ದೇವೆ. ನಮ್ಮ ಹೋರಾಟಕ್ಕೆ ಹಿಂದೆ ಜಯ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಮೂಲಕ ನಾವು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ.